ದಿನಾಂಕ ಹತ್ತೊಂಬತ್ತು ಜುಲೈ ಇಪ್ಪತ್ ಇಪ್ಪತ್ನಾಲ್ಕರಂದು ಸದರಿ ಸದಸ್ಯರುಗಳು ಅಧಿವೇಶನಕ್ಕೆ ಗೈರಾಜರಾಗಲು ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ ಇನ್ನೂರ ಮೂರರ ಮೇರೆಗೆ ಸದನದ ಸಹಮತಿ ಇದೆ ಎಂದು ಭಾವಿಸಿ ಅನುಮತಿ ನೀಡಲಾಗಿದೆ. ನಾನು ವಿಶೇಷವಾದ ಮನವಿ ಆ, ಪ್ರತಿಪಕ್ಷ ಮುಖಂಡರುತ್ತೆ, ನೀ ಕಿವಿಗೆ ನಾನು ಕೊಟ್ಟ ಹೂವನ್ನು ಇಲ್ಲಿಟ್ಟದ್ದು ಹೂವನ್ನು ತೆಗೆದು ಇಟ್ಟಿದೆ, ಬಹಳ ಚೆನ್ನಾಗಿ ಕಾಣ್ತದೆ. ನಿಮ್ಮ ಕ್ಷೇತ್ರಕ್ಕೆ ಹೋಗುವಾಗ ಇದನ್ನು ಇಟ್ಟುಕೊಂಡೇ ತಾವೆಲ್ಲ ಹೋಗ್ಬೇಕಂತ ಕಾಲಕ್ಕೆ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ದಿನಾಂಕ ಹತ್ತೊಂಬತ್ತು ಜುಲೈ ಇಪ್ಪತ್ ಇಪ್ಪತ್ನಾಲ್ಕರಂದು ಸದರಿ ಸದಸ್ಯರುಗಳು ಅಧಿವೇಶನಕ್ಕೆ ಗೈರಾಜರಾಗಲು ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ ಇನ್ನೂರ ಮೂರರ ಮೇರೆಗೆ ಸದನದ ಸಹಮತಿ ಇದೆ ಎಂದು ಭಾವಿಸಿ ಅನುಮತಿ ನೀಡಲಾಗಿದೆ. ನಾನು ವಿಶೇಷವಾದ ಮನವಿ ಆ, ಪ್ರತಿಪಕ್ಷ ಮುಖಂಡರುತ್ತೆ, ನೀ ಕಿವಿಗೆ ನಾನು ಕೊಟ್ಟ ಹೂವನ್ನು ಇಲ್ಲಿಟ್ಟದ್ದು ಹೂವನ್ನು ತೆಗೆದು ಇಟ್ಟಿದೆ, ಬಹಳ ಚೆನ್ನಾಗಿ ಕಾಣ್ತದೆ. ನಿಮ್ಮ ಕ್ಷೇತ್ರಕ್ಕೆ ಹೋಗುವಾಗ ಇದನ್ನು ಇಟ್ಟುಕೊಂಡೇ ತಾವೆಲ್ಲ ಹೋಗ್ಬೇಕಂತ ಕಾಲಕ್ಕೆ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ದಿನಾಂಕ ಹತ್ತೊಂಬತ್ತು ಜುಲೈ ಇಪ್ಪತ್ ಇಪ್ಪತ್ನಾಲ್ಕರಂದು ಸದರಿ ಸದಸ್ಯರುಗಳು ಅಧಿವೇಶನಕ್ಕೆ ಗೈರಾಜರಾಗಲು ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಯ ನಿಯಮ ಇನ್ನೂರ ಮೂರರ ಮೇರೆಗೆ ಸದನದ ಸಹಮತಿ ಇದೆ ಎಂದು ಭಾವಿಸಿ ಅನುಮತಿ ನೀಡಲಾಗಿದೆ. ನಾನು ವಿಶೇಷವಾದ ಮನವಿ ಆ, ಪ್ರತಿಪಕ್ಷ ಮುಖಂಡರುತ್ತೆ, ನೀ ಕಿವಿಗೆ ನಾನು ಕೊಟ್ಟ ಹೂವನ್ನು ಇಲ್ಲಿಟ್ಟದ್ದು ಹೂವನ್ನು ತೆಗೆದು ಇಟ್ಟಿದೆ, ಬಹಳ ಚೆನ್ನಾಗಿ ಕಾಣ್ತದೆ. ನಿಮ್ಮ ಕ್ಷೇತ್ರಕ್ಕೆ ಹೋಗುವಾಗ ಇದನ್ನು ಇಟ್ಟುಕೊಂಡೇ ತಾವೆಲ್ಲ ಹೋಗ್ಬೇಕಂತ ಕಾಲಕ್ಕೆ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.